ಈಗ ವಿದ್ಯಾರ್ಥಿಗಳು ಮಾಡಿರಿ ಲೆಕ್ಕ ನಾ ಕೊಟ್ಟೋದು ಏನು ಭಾಳ ಸರಳವ ಇವು ಲೆಕ್ಕಗಳು. ಯಾಕಂದ್ರೆ ನಿಮ್ಮ ರಿವಿಷನ್ ಆಗ್ತದೆ ಇದು ಅಭ್ಯಾಸ. ಬಿಡಿಸೋದಾಯ್ತಾ? ನಾ ತಿಳಿಸ್ ನಾ ಕರೆಕ್ಟ್ ಬಿಡಿಸಿರಿಲ್ಲೋ, ನೀವು ಬಿಡಿಸಿ ಕೂತಿರೋ ಇಲ್ಲೋ, ಒಬ್ರು ಯಾರೇ ಮಗ್ಗಲ್ ಕೂತ್ ನೋಡಿದ್ರೆ ಈ ವಿಡಿಯೋದ ಇಂಟ್ರೆಸ್ಟೇ ಮುಂದೆ ಭಾಳ ಭಾರಿ ಬರ್ತವೆ. ಮೊದಲನೇ ಹುಡುಗರು ಮಾಡ್ಯಾರೋ ಇಲ್ಲೋ, ಆಮೇಲೆ ಕರೆಕ್ಟ್ ಮಾಡ್ಯಾರೋ ಇಲ್ಲೋ, ಹುಡುಗರು ಮಾಡ್ಯಾರೋ ಇಲ್ಲೋ, ಕರೆಕ್ಟ್ ಮಾಡ್ಯಾರೋ ಇಲ್ಲೋ, ಇಷ್ಟೇ ನೀವು ಅಬ್ಸರ್ವ್ ಮಾಡ್ರಿ. ನೀವು ಎಲ್ಲಿ ತನಕ ಮಾಡಬೇಕು? ಈ ಗಣಿತಗಳು ಅವರು ಸ್ವಂತ ಮಾಡ್ಲಿಕ್ಕತ್ತಾರ, ತಾವೇ ಕೂತು ಬಿಡ್ತಾರೆ ವಿಡಿಯೋದ ಮುಂದೆ. ಒಂದು ಸ್ವಲ್ಪ ಮನೆಯೊಳಗೆ ಕಲ್ತಾವ್ರು ಇರ್ತಾರೆ, ಕೇರ್ ತಗೋರಿ ನೋಡ್ರಿ, ಹುಡುಗರು ಮಾಡ್ಯಾರಿಲ್ಲೋ ನೋಡ್ರಿ, ಆಮೇಲೆ ಕರೆಕ್ಟ್ ಮಾಡ್ಯಾರಿಲ್ಲೋ ಅಷ್ಟು ನೋಡ್ಕೊರಿ. ನಾ ತಿಳಿಸ್ತೀನಿ ಗಣಿತ. ಪೇರೆಂಟ್ಸ್ are any. ಈಗ ಒಂದು ಕಾರ್ಖಾನೆ ಒಂದು ವರ್ಷದಲ್ಲಿ ಬಿಡಿ 10 100 ಸಾವಿರ 10,000 ಲಕ್ಷ 8,95,375 ಬಿಸ್ಕೀಟುಗಳು ತಯಾರಿಸಿದೆ. ಬಿಸ್ಕೀಟಗಳನ್ನು ತಯಾರಿಸಿದೆ. ಅವುಗಳನ್ನು ಒಂದು ರಟ್ಟಿನ ಪೆಟ್ಟಿಗೆಯಲ್ಲಿ 725ರಂತೆ ತುಂಬಿದರೆ ತುಂಬಿಸಲು ಬೇಕಾದ ಪೆಟ್ಟಿಗೆಗಳ ಸಂಖ್ಯೆ ಎಷ್ಟು? 725 ಬಿಸ್ಕೀಟುಗಳಿಗೆ ಬರೋಬ್ಬರಿ ಒಂದು ಡಬ್ಬಿ, ಒಂದು ರಟ್ಟಿನ ಡಬ್ಬಿ, ಒಂದು ಡಬ್ಬಿ ಅಂದ್ರೆ ಸಾಕು. 89, ಆಮೇಲೆ 53, 75 ಬಿಸ್ಕೀಟಗಳಿಗೆ ಎಷ್ಟು ಡಬ್ಬಿಗಳು ಬೇಕು? ನಾ ಹೇಳಿನಲ್ಲ, 89, 53, 75 ಗುಂಡ್ಲೆ 1 ಸರ್ವಾಸ್ ಬಾಗಲೆ ಎಷ್ಟು? 725. 725ರ ಮಗ್ಗಿಯ ಸರಳ ಭಾಗಿಸ್ತೀರಿ ಅಂದ್ರೆ ನೀವು ಈಗ ನೋಡ್ರಿ, ನಾ ಇಲ್ಲೊಂದು ನಿಮ್ಗೆ ಹೊಸದೊಂದು ಭಾಗಾಕಾರ ಕಲಿಸಿದಂಗೆ ದೊಡ್ಡ 89, ಆಮೇಲೆ 53, 75 ನೋಡಿ ಬಾಗಲೆ 725, 725 ಬಿಸ್ಕಿಟ್ಲೆ ಭಾಗಿಸ್ರಿ ನೋಡ್ರಿ. 7 ಒಂದಲೇ ನೋಡ್ರಿ, ಸರಳ 725 0, 9ರ 2 ಆದ್ರೆ 7, 8ರ 7 ಆದ್ರೆ 1, ಇದಕ್ಕಿಂತ ಸಣ್ಣದುಳಿತು. ಇಲ್ಲಿ 3 ತಗೋರಿ. 7 2 14, 7 3 21 ದೊಡ್ಡದು ನೋಡ್ರಿ. 2 ಹಚ್ಕೋರಿ, 25 2 50, 2 7 14. ನೋಡ್ರಿ ಎಷ್ಟು ಸರಳವೇ ನೀವೇ ನೋಡ್ಕೋರಿ, ಎಷ್ಟು ಸರಳವ ನೋಡ್ರಿ ಭಾಗಾಕಾರ.
ಇನ್ನ 29 28ರಲ್ಲೇ ಹೊಡಿದೆ ಭಾಳ ಬಿರಿ. ಅದನ್ನು ತಿಳಿಸ್ತೇನೆ ನಿಮ್ಗೆ. 29 23 ಮಗ್ಗಿ ಬರಲಿಲ್ಲ, ಅವಾಗ ಹೆಂಗೆ ಹೊಡಿಬೇಕು? ಇದೇ ಪದ್ಧತಿ ಹಚ್ಬಿಡುದು, ಮಗ್ಗಿ ಮಾಡ್ಕೊಳ್ಳೋದು ಹೊರಗೆ. ಬೈಪಾಟ್ ಮಾಡಿದ್ರೆ ಬೇಗನೆ ಗಣಿತ ಮುಗಿತಾವ. ಬೈಪಾಟ್ ಮಾಡಲಿಲ್ಲ ಗುಣಾಕಾರ ಮಾಡ್ಕೊತ ಕೊಡ್ಬೇಕಾಗ್ತದ. ನೋಡಿ, ಇಲ್ಲಿ ಮಗ್ಗಿ ಅದ 25ರ ಮಗ್ಗಿ 25 2 50, 2 ಅಂಕಿ ಒಮ್ಮೆ ಹಚ್ಕೊಳ್ಳೋದು, 2 ಏಳಲ್ಲೇ 14. ನೋಡಿ, 3 10ರಾಗ 5 ಆದ್ರೆ 5, ಕೈಲ ಬಂತು 1, 7ರಾಗ 5 ಆದ್ರೆ 2, ಸರಿ 7 ತಗೋರಿ. 7 ಮೂರ್ಲೆ 21, 7 ನಾಲ್ಕಲೆ 28 ದೊಡ್ಡದಾಗ್ತದೆ. 7 ಮೂರ್ಲೆ ನೋಡಿ 25 ಮೂರ್ಲೆ 75, 7 ಮೂರ್ಲೆ 21. ಇವೇ ಸರಳ ಅಂತೀರಿ ನೀವು ಲೆಕ್ಕ. ನಾಳೆ 7ರಾಗ 5 ಆದರೆ 2, 13ರಾಗ 7 ಆದರೆ 6, ಕೈಲ ಬಂತು 1, 5ರಾಗ 2 ಆದ್ರೆ 3. ನೋಡಿ, ಇದಕ್ಕಿಂತಲೂ ಸಣ್ಣ. ಇಲ್ಲಿ ನೋಡ್ರಿ, 5 ತಗೋರಿ, 7 ಐದ್ಲೆ 35. ನೋಡ್ರಿ, ಎರಡು ಬಿರಿ ಅನ್ನಿಸ್ತದ ಗಣಿತ. 25 ಐದ್ಲೆ 125, ಒಂದು ಕೈಗಡ ಇಡ್ರಿ. ಆಮೇಲೆ 7 ಐದ್ಲೆ 35, 1 36. ನಿಮಗೆ ಎಷ್ಟು ಇಂಟ್ರೆಸ್ಟ್ ಬರ್ತದೆ ಗಣಿತ ನೋಡ್ರಿ. ಆಮೇಲೆ ಎಷ್ಟು ಬಂತು? 725 ಒಂದಲೇ 1235 ಬಂತು ನೋಡ್ರಿ. ಇದನ್ನ ಹೆಂಗೆ ಹೊಡ್ರಿ ಕಡ್ತ 1235 ಪೆಟ್ಟಿಗೆಗಳು. ಉತ್ತರ ಆನ್ಸರ್ 1235 ಪೆಟ್ಟಿಗೆಗಳು. ಪೆಟ್ಟಿಗೆಗಳು ನೋಡ್ರಿ, ತಿಳಿತಲ್ಲ? ನೋಡಿ, ಎಷ್ಟು ಸರಳ ಲೆಕ್ಕವ. ನೀವು ಅಂತಿಲ್ಲ ಸರ್ ಹಾಕ್ರಿ ಇನ್ನೊಂದು ಸಲ ನಾವು ಮಾಡ್ತೇವ್ರಿ ಅಂತ ನಿಮ್ಮ ಬಾಯಿದಿಂದ ಬರ್ತಿತ್ತು. ಅವಾಗಿನ ಹುಡುಗರು ಹಂಗೆ ಅಂತಿದ್ದು, ಸರ್ ಎಷ್ಟು ಸರಳವ್ರಿ ಸರ್ ನಮ್ಗೆ ಹಾಕ್ರಿ ನಾವು ನಾಲ್ಕಂತಿದ್ರು.